ರಾಜ್ಯದಲ್ಲಿ ದರೋಡೆ ಪ್ರಕರಣಗಳಾಗ್ತಿದ್ದಾವೆ, ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾಗಿದೆ. ರೀಸೆಂಟಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವರಿಗೆ ಮಾಂಗಲ್ಯವನ್ನು ಕೊರಿಯರ್ ಮಾಡ್ತಾರೆ ಸರ್, ಪೋಸ್ಟ್ ಮಾಡ್ತಾರೆ. ಮಗದೊಂದು ಕಡೆ ಒಂದು ವಿಡಿಯೋ ಮಾಡಿಬಿಟ್ಟು ನನ್ನ ಮಾಂಗಲ್ಯ ಉಳಿಸಿ ಅಂತ. ಹಸಿ ಬಾಣಂತಿ ಸರ್, ಒಂದು ತಿಂಗಳು ಮಗು ಇಟ್ಕೊಂಡು ಒಂದು ಹೆಣ್ಮಗಳ ಮನೇಲಿರ್ತಾಳೆ, ಫೈನಾನ್ಸ್ನವ್ರು ಬಂದು ಮನೆಯಿಂದ ಆಚೆ ಹಾಕ್ತಾರೆ. ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ರೈತರ ಆತ್ಮಹತ್ಯೆ ಆಗ್ತಾ ಇದೆ, ಬೆಲೆ ಏರಿಕೆಯಾಗಿದೆ. ಅದರ ಜೊತೆಗೆ 60% ಅಂತೆ, 40% ಅಲ್ಲ 60% ಅಂತೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ನಾನು ನಿಮಗೆ ಒಂದು ಶಬ್ದದಲ್ಲಿ ಅದಕ್ಕೆ ಉತ್ತರ ಹೇಳಿದೆ. 70 ವರ್ಷಗಳಲ್ಲಿ ಇಂಥ ಒಂದು ಭ್ರಷ್ಟ ಸರ್ಕಾರ, ಇಂಥ ಒಂದು ದುರಾಡಳಿತ, ಇಂಥ ಒಂದು ವ್ಯಕ್ತಿಗತವಾದಂಥ ಸ್ವಾರ್ಥ ಸಾಧನೆ ಮಾಡುವಂಥ ಆಡಳಿತ ಯಾವತ್ತೂ ಕರ್ನಾಟಕದ ನಡೆಯಿಲ್ಲ. ನೀವು ಹೇಳಿದ್ದೆಲ್ಲವೂ ಇದರೊಳಗೆ ಬರ್ತದೆ. ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಏನು ಪರಿಸ್ಥಿತಿ, ಹಾಡು ಹಗಲು ಬ್ಯಾಂಕುಗಳ ದರೋಡೆಗಳಾಗ್ತಾ ಇದ್ದಾವೆ, ಹಾಡು ಹಗಲು ಯಾರ್ಯಾರ್ದು ಪಾಪದ ಮೈಕ್ರೋ ಫೈನಾನ್ಸ್ ಏನ್ರಿ ಅದೊಂದು ರೀತಿಯಲ್ಲಿ ಬಡವರ ಪಾಲಿಗೆ ಅದೊಂದು ದೊಡ್ಡ ಏನು ಕಿರುಕುಳ ಕೊಡುವಂಥ ಒಂದು ವ್ಯವಸ್ಥೆ ಮಾಡುವಂಥ ಮೈಕ್ರೋ ಫೈನಾನ್ಸ್ನ ವ್ಯವಸ್ಥೆಗಳು ನಡೀತಾ ಇರುವಂಥದ್ದು.
ಹೌದು. ಕೇಂದ್ರದ ಮೇಲೆ ಬೆಟ್ಟು ತೋರಿಸ್ತಾ ಇದ್ದಾರೆ ಸರ್. ನಾವು ಕೇಸ್ ಹಾಕೋದಕ್ಕೆ RBI ನಮ್ಗೆ ಪರ್ಮಿಟ್ ಕೊಡೋದಿಲ್ಲ, ಕೇಂದ್ರ ಸರ್ಕಾರ ಮಧ್ಯೆ ಪ್ರವೇಶಿಸಬೇಕಂತಾರೆ.
ನಾನು ಅವರಿಗೆ ಹೇಳಲಿಕ್ಕೆ ಸ್ವಲ್ಪ ಕಾನೂನು ಸರಿ ಓದಿಕೊಳ್ಳಬೇಕು.
ಹಾಂ
ನೀವು ಆಯಿತು, ಕೇಂದ್ರ ಸರ್ಕಾರ ಮೈಕ್ರೋ ಫೈನಾನ್ಸ್ ಅದಕ್ಕೆ ಕೊಡೋದಿಲ್ಲ ಅಂತ ಒಪ್ಕೊಳ್ತೀನಿ.
ಹಾಂ
ಆ ಮನೆಯೊಳಗೆ ಪ್ರವೇಶ ಮಾಡಿ, ಅಕ್ರಮವಾಗಿ ಪ್ರವೇಶ ಮಾಡಿ ಮಹಿಳೆಯರಿಗೆ ಮತ್ತೊಬ್ಬರಿಗೆ ದೌರ್ಜನ್ಯ ಕೊಡೋದು, ಯಾರೋ ಆತ್ಮಹತ್ಯೆ ಮಾಡಲಿಕ್ಕೆ ಪ್ರೇರೇಪಣೆ ಮಾಡೋದು, IPC CrPC ಅದಕ್ಕೆ ಬೇಕಾದಂಥ ಕಾನೂನು ಇದೆ ಅಲ್ಲಮ್ಮ.
ಹಾಂ ಹ್ಞೂ ಹ್ಞೂ
4 ಜನರಿಗೆ ಬಲವಾದಂಥ ತಗೊಳ್ಳಿ.
ಹ್ಞೂ
ಯಾವತ್ತೂ ಇಂಥ ಸಂದರ್ಭಗಳಲ್ಲಿ ಮೈಕ್ರೋ ಫೈನಾನ್ಸ್ ದೊಡ್ಡ ರೀತಿಯಲ್ಲಿದೆ.
ಹ್ಞೂ
ಒಂದು 25 ಕಾಗೆಗಳು ಒಂದು ಮನೆ ಹತ್ರ ಬಂದು ಭಾರಿ ಕಿರಿಕಿರಿ ಕಿರಿಕಿರಿ ಮಾಡ್ತವೆ ಅಂತ ಹೇಳಿದರೆ ಎಲ್ಲ ಕಾಗೆಗಳನ್ನು ಓಡಿಸ್ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಒಂದು ಕಾಗೆಗೆ ಒಂದು ಗುಂಡು ಹೊಡೆದು ಸಾಯಿಸಿ 24 ಕಾಗೆಗಳು ಆ ಮರದ ಹತ್ರ ಬರಲ್ಲ.
ಹ್ಞೂ ಹ್ಞೂ
ಸಮಾಜದಲ್ಲಿ ಕೂಡ ಒಬ್ಬ ತಪ್ಪಿತಸ್ಥನಿಗೆ ಬಲವಾದಂಥ ಶಿಕ್ಷೆಯನ್ನು ಕೊಡುವಂಥದ್ದು ಒಂದು ಮೆಸೇಜ್ ಕಳಿಸಿ.
ಹ್ಞೂ ಹ್ಞೂ
ಮೈಕ್ರೋ ಫೈನಾನ್ಸ್ ಕಾನೂನು ಇರಲಿ ಇರಲಿ, ಸಾಮಾನ್ಯರಿಗಾಗುವಂಥ ಕ್ರಿಮಿನಲ್ ತೊಂದರೆಗಳು, ಮಾನಸಿಕ ತೊಂದರೆಗಳು, ಇದರ ಬಗ್ಗೆ ನಿರ್ದಾಕ್ಷಿಣ್ಯವಾದಂಥ ಕ್ರಮಗಳನ್ನು ಕೈಗೊಳ್ತೇವೆ ಅಂತ ಹೇಳುವಂಥದ್ದನ್ನು ಕಳಿಸ್ಕೊಳ್ಳಿಕ್ಕೆ ಇವರಿಗೆ ಏನು ದಾಡಿ.
ಹ್ಞೂ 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 ಹ್ಞೂ
ನಾವು ಸಾಕಷ್ಟು ಅಮೆಂಡ್ಮೆಂಟ್ಗಳನ್ನು ಮತ್ತೊಂದು ಮಾಡಿದ್ದೀವಿ.
ಹ್ಞೂ
ಡೆಪಾಸಿಟರ್ಸ್ಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಹೊಸ ಕಾನೂನು ತಂದದನ್ನು ನೀವು ಕಂಡಿದ್ದೀರಿ.
ಹೌದು ಸರ್.
ಎಷ್ಟೋ ಬ್ಯಾಂಕ್ಗಳಲ್ಲಿ ಡೆಪಾಸಿಟ್, ಆ ಬ್ಯಾಂಕ್ ಮುಳುಗಿದ್ರೆ ಆ ಡೆಪಾಸಿಟ್ದಾರನಿಗೆ ಸರ್ಕಾರ ದುಡ್ಡು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥ ಅಮೆಂಡ್ಮೆಂಟ್ಗಳನ್ನು ನಾವು ತಂದಿದ್ದೇವೆ.
ಹ್ಞೂ ಹ್ಞೂ
ನಾವೇನು ಸುಮ್ಮನೆ ಕೂತ್ಕೊಂಡಿಲ್ಲ.
ಹ್ಞೂ
ಅರ್ಥವ್ಯವಸ್ಥೆಯಲ್ಲಿ ಹೊಸ ಹೊಸ ಮಜಲ್ಗಳನ್ನು ಕೊಡುವಂಥದ್ದು ನಾವು ಮಾಡಿದ್ದೇವೆ.
ಹ್ಞೂ
ಆದ ಕಾರಣ ಯಾರೋ ಎಲ್ಲಿಯೋ ಒಂದು ರೀತಿಯಲ್ಲಿ ಹೀಗೆ ಬಿಟ್ಟು ಪ್ರತಿಯೊಂದಕ್ಕೂ ಈ ನಮ್ಮ ನೀವು ಕೂಡ ಆ ಭಾಗದ ಹತ್ತಿರದವರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಯಕ್ಷಗಾನ ಬಯಲಾಟಗಳೆಲ್ಲ ಇರುವಂಥದ್ದು ನೀವು ಕಂಡಿದ್ದೀರಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಈ ಕುಣಿಲಿಕ್ಕೆ ಬಾರದವ ರಂಗಸ್ಥಳ ಡೊಂಕು ಅಂತ ಹೇಳಿದ ರೀತಿಯಲ್ಲಿ ಆಡಳಿತ ಮಾಡಲಿಕ್ಕೆ ಆಗದವನಿಗೆ ಬೇರೆ ಕಡೆ ತೋರಿಸುವಂಥ ಕೆಲಸ ಮಾಡ್ತಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ?
ಹಾಂ ಹ್ಞೂ ಹ್ಞೂ <laughs> ರೈಟ್, ಗೊತ್ತಾಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.